ಆನೆ ಬಂತು, ಆನೆ ನಮ್ಮೂರಿಗೆ ಬರುತ್ತೆ. ಹಲಸಿನ ಹಣ್ಣು ಬಂತು, ಆನೆ ಬರೋಕ್ಕೆ ಶುರು ಆಯಿತು. ಇದೇನಪ್ಪ ಇವಳು ಹಲಸಿನ ಹಣ್ಣು ಇಟ್ಕೊಂಡು ಆನೆ ಬಗ್ಗೆ ಹೇಳ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮ ಕಡೆ ಹಲಸಿನ ಹಣ್ಣಿನ ಸೀಸನ್ ಶುರು ಆಯಿತಾ, ಆನೆ ವಿಸಿಟ್ ಸ್ಟಾರ್ಟ್ ಆಯ್ತಾನೆ ಅರ್ಥ. ಸೊ ಒಂಥರ ಸಂಜೆ ಆಗ್ತಿದ್ದಂಗೆ ಭಯ, ಎಲ್ಲಿ ಆ ಕಾಡಾನೆ ಬರುತ್ತೆ, ಎಲ್ಲಿ ಹೇಗೆ ಇದು ಅಡ್ಡ ಬಂದು ನಾವು ಬರುವಾಗ ಸಿಕ್ಕಿದ್ರೆ ಹೇಗೆ ಎಂಬ ಭಯದಲ್ಲೇ ಜನ ಬದುಕಬೇಕಾಗತ್ತೆ. ಈ ಕಾರಣದಿಂದ ಈ ಕಡೆ ಏನು ಮಾಡ್ತಿದ್ದಾರೆ ಅಂದರೆ, ಈಗ ಹಲಸಿನ ಹಣ್ಣು ತುಂಬ ಕಡೆ ನಾನು ನೋಡ್ತೀನಿ, ಹಲಸಿನ ಹಣ್ಣು ಬರೋದಕ್ಕೆ ಬಿಡುತ್ತಾ ಇಲ್ಲ. ಅದು ಮಿಡಿ ಗೊಜ್ಜು, ಇದು ಗುಜ್ಜೆ ಥರ ಆಗುತ್ತಲ್ಲ, ಅಷ್ಟೊತ್ತಿಗೆ ಫುಲ್ಲು ಸವರಿ ಬಿಸಾಡಿ ಬಿಟ್ಟಿರ್ತಾರೆ. ಯಾಕೆಂದರೆ ಆನೆ ಅದು ಬಲಿತು ಹಣ್ಣಾದರೆ ಆನೆ ಬರುತ್ತೆ. ಆನೆ ಬರೋದು ತಿಂದು ಹೋಗೋದು ಮಾತ್ರ ಅಲ್ಲ, ಅಷ್ಟು ಆ ತೋಟನೂ ನಾಶ ಆಗುತ್ತೆ. ಕೆಲವೊಮ್ಮೆ ಇದರಿಂದ ನಮ್ಗಳ ಜೀವಕ್ಕೂ ಅಪಾಯ ಇರುತ್ತೆ. ಈ ಕಾರಣಕ್ಕಾಗಿ ಆನೆ ಬರುತ್ತೆ ಎಂಬ ಒಂದೇ ಕಾರಣಕ್ಕೆ ಹೆಚ್ಚಿನವರು ಈಗ ಹಲಸಿನ ಹಣ್ಣು ಬರೋದಕ್ಕೆ ಬಿಡ್ತಾ ಇಲ್ಲ, ಹಣ್ಣಾಕೋದಕ್ಕೂ ಬಿಡ್ತಾ ಇಲ್ಲ. ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಬಿಸಾಡ್ತಾ ಇದ್ದಾರೆ. ನಮ್ಮಪ್ಪನೂ ಅಷ್ಟೇ, ನಮ್ಮ ತೋಟದಲ್ಲಿ ಒಂದು 3ರಿಂದ 4 ಮರಗಳಿದೆ. ಆದರೆ ಒಂದು ಮರದಲ್ಲೂ ಹಲಸಿನ ಹಣ್ಣು ಬರೋದಕ್ಕೆ ಬಿಡ್ತಾ ಇರಲಿಲ್ಲ. ನಾವು ಬೆಂಗಳೂರಲ್ಲಿದ್ದಾಗ ನಮಗಿದರ ವ್ಯಾಲ್ಯೂ ಎಷ್ಟು ಅಂತ ಗೊತ್ತಿದೆ. ಯಾಕೆಂದರೆ ಒಂದು 2 ತೊಳೆ ಹಲಸಿನ ಹಣ್ಣು ಸಿಗಬೇಕಂದ್ರೆ ಒಂದು 20 ರೂಪಾಯಿ ಕೊಡಬೇಕಾಗತ್ತೆ. ಹಾಗಾಗಿ ನನ್ನ ಅಪ್ಪನ ಹತ್ರ ರಿಕ್ವೆಸ್ಟ್ ಮಾಡಿದೆ, ಇಲ್ಲ ಒಂದು ಮರ ಆದರೂ ನಮ್ಮ ಆಸೆಗೆ ತಿನ್ನೋಕ್ಕೆ ಬಿಡು, ಆನೆ ಬಂದು ತಿಂದು ಹೋದರೂ ಪರವಾಗಿಲ್ಲ ಅಂತ. ಹಾಗಾಗಿ ಬಿಟ್ಟ ಮರದಿಂದ ಸಿಕ್ಕಿದ ಹಣ್ಣಿದು. ತುಂಬ ಸಿಹಿ ಈ ಹಣ್ಣು, ಈ ಮರದ ಹಣ್ಣು. ಹಾಗಾಗಿ ನನಗೆ ಈ ಮರದ ಹಣ್ಣಂದರೆ ತುಂಬಾ ಇಷ್ಟ ಆಗುತ್ತೆ. ಈ ತಿಂಡಿ ಎಲ್ಲ ಇದರಿಂದ ಮಾಡೋಕ್ಕೆ ಅಷ್ಟು ಸ್ವೀಟ್ ಆಗಿರೋದ್ರಿಂದ ತುಂಬ ತುಂಬ ರುಚಿಯಾಗಿ ಬರುತ್ತೆ. ಇದು ಬಕ್ಕೆ ಅಂತ ಹೇಳ್ತೀವಿ ನಾವು, ಕೂಳೆ ಮತ್ತು ಬಕ್ಕೆ ಎರಡು ವೆರೈಟಿಲಿ. ಇದು ಬಕ್ಕೆ, ಇದು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನೀಗ ಇದರಿಂದ ಹಲಸಿನ ಹಿಟ್ಟು, ಹಲಸಿನ ಹಿಟ್ಟು ಅಂದರೆ ನಾವು ಹಲಸಿನ ಅಪ್ಪಂ ಥರ ಮಾಡ್ತಾರಲ್ಲ, ಅದನ್ನು ಮಾಡಬೇಕು ಅಂತ ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಸೊ ಹಲಸಿನ ಹಿಟ್ಟು ಮಾಡೋದು ತುಂಬ ಸುಲಭ. ಒಂದು ಪಾವು ಅಕ್ಕಿ ನೆನೆ ಹಾಕಬೇಕು. ಒಂದು 5ರಿಂದ 6 ಗಂಟೆ ನೆನೆ ಹಾಕಿದ ಮೇಲೆ ಅದನ್ನು ಹಲಸಿನ ತೊಳೆ ಜೊತೆ ಸೇರಿಸಿ ರುಬ್ಕೊಳ್ಬೇಕು. ಗಟ್ಟಿಯಾಗಿ ರುಬ್ಕೊಳ್ಳಿ. ರುಬ್ಬಿದ ಮೇಲೆ ಅದಕ್ಕೆ ಬೆಲ್ಲದ ಪುಡಿ ಹಾಕಿ ಮಿಕ್ಸ್ ಮಾಡಿ, ತೆಂಗಿನ ಹೋಳನ್ನು ಚಿಕ್ಕದಾಗಿ ಕತ್ತರಿಸಿ ಹಾಕಿ ಸೇರಿಸ್ಬೋದು. ಮತ್ತು ಹುರಿಗಡಲೆ ಇರುತ್ತಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಬಾಳೆ ಎಲೆಯಲ್ಲಿ ಹಾಕಿ ತಟ್ಟಿ ಮಡಚಿ ಹಬೆಯಲ್ಲಿ ಬೇಯಿಸಿದರೆ ಹಲಸಿನ ಹಿಟ್ಟು ಅಥವಾ ಹಲಸಿನ ಅಪ್ಪಂ ರೆಡಿಯಾಗಿರುತ್ತೆ. ಆಗ ಈಗ ರೆಡಿ ಮಾಡುವ ಹಂತಕ್ಕೆ ಈಗ ನಮ್ಮನೆ ಹಲಸಿನ ಹಿಟ್ಟು ತಯಾರಾಗ್ತಾ ಇದೆ.
ಈಗ ನಾ ಹೇಳಿದ್ದಲ್ಲ, ಹಲಸಿನ ಸೀಸನಲ್ಲಿ ನಮ್ಮ ಮನೆಗಳಿಗೆಲ್ಲ ವಿಶೇಷ ಅತಿಥಿ ಬರ್ತಾನೆ ಅಂತ. ನಮ್ಮ ಮನೆ ಪಕ್ಕದಲ್ಲಿ ಇತ್ತೀಚೆಗೆ ಬಂದ ಆನೆ ಒಂದು ವೀಡಿಯೋ ಇಲ್ಲಿ ಹಾಕಿದ್ದೀನಿ. ಸೊ ನಮ್ಮನೆ ಪಕ್ಕದಲ್ಲಿ ಹೋಮ್ ಸ್ಟೇ ಇದೆ, ಅವರು ತೆಗೆದಂಥ ವೀಡಿಯೋ ಇದು. ನೋಡಿ ಹೇಗೆ ಬರುತ್ತೆ ಅಂತ. ಒಂದಿಷ್ಟು ಭಯ ಇರಲ್ಲ ಅದು. ಬಂದು ಅದರಷ್ಟಕ್ಕೆ ಬಂದು ಅದಕ್ಕೆ ಏನು ಬೇಕೋ ಅದೆಲ್ಲ ತಿಂದು ಹೊಟ್ಟೆ ತುಂಬಿಸಿ ಚೆಂದ ಕ್ಯಾಟ್ ವಾಕ್ ಮಾಡಿ ಹೋಗುತ್ತೆ. ಸೊ ಅಷ್ಟು ಸಮಯ ನಾವೆಲ್ಲ ಭಯದಲ್ಲೇ ಒಳಗೆ ಕೂತು ನೋಡ್ತಾ ಇರ್ತೀವಿ, ಯಾವಾಗ ಹೋಗುತ್ತೆ, ಹೇಗೆ ಹೋಗುತ್ತೆ. ಬೊಬ್ಬೆ ಹಾಕೋದು, ನಾವು ಎಷ್ಟು ಬೊಬ್ಬೆ ಹಾಕಿದ್ರೆ ಅದೇನು ಕೇಳಲ್ಲ, ಅದು ಅದರ ಪಾಡಿಗೆ ತಿಂದು ಹೋಗ್ತಾ ಇರುತ್ತೆ. ನೋಡಿ ನಮ್ಮನೆಗೆ ಬರುವ ನಮ್ಮ ಅತಿಥಿ ಹೇಗಿದೆ ಅಂತ ವಿಡಿಯೋ ಕೊನೆಯಲ್ಲಿದೆ ನೋಡಿ. ನೋಡಿ ನೋಡಿ ನೋಡಿ, ಈಗ ಕಾಣುತ್ತೆ ನಿಮಗೆ. ಆನೆ ಬಂತೊಂದಾನೆ. ಅಪ್ಪ, ವಾರಕ್ಕೊಂದು 2-3 ವಿಸಿಟ್ ಇರುತ್ತೆ. ಬಂದು ಹಾಗೆ ಸುತ್ತಾಡಿ ಹೋಗ್ತಾ ಇರುತ್ತೆ. ಹಲಸಿನ ಹಣ್ಣು ಸೀಸನ್ ಮುಗಿಯುವರೆಗೂ ಇವರುಗಳ ವಿಸಿಟ್ ನಮ್ಮ ಕಡೆಗೆ ಇದ್ದೇ ಇರುತ್ತೆ. ನೋಡಿದ್ರಲ್ಲ?